ನಾಯಿಗಳ ಕಾಟದಿಂದ ಬೇಸತ್ತಿರುವ ನಾಗರಿಕರು ಪದೇ ಪದೇ ಶ್ರೀನಿವಾಸಪುರ ಪುರಸಭೆಗೆ ಮನವಿ ಮಾಡುತ್ತಿದ್ದು, ಇದಕ್ಕೆ ಸ್ಪಂದಿಸಲು ಮುಂದಾಗಿರುವ ಪುರಸಭೆ ಇದೀಗ ಹೆಜ್ಜೆ ಹಾಕುತ್ತಿದೆ. ಈ ಹಿಂದೆಯೇ ನಾಯಿಗಳ ಸಂತಾನ ಶಕ್ತಿಹರಣ ಚಿಕಿತ್ಸೆ ಮಾಡಲು ಸತತ 3 ಬಾರಿ ಟೆಂಡರ್ ಕರೆಯಲಾಗಿದ್ದು, ಯಾರೂ ಟೆಂಡರ್ ಹಾಕಿಲ್ಲ. ಈಗ ಮತ್ತೆ ಟೆಂಡರ್ ಕರೆಯಲಾಗಿದೆ. ಬೀದಿ ನಾಯಿಗಳನ್ನು ಸೆರೆ ಹಿಡಿದು ಸಂತಾನ ಶಕ್ತಿಹರಣ ಚಿಕಿತ್ಸೆ ನೀಡಲಾಗುತ್ತಿದೆ. ಆಗಸ್ಟ್ 15ರಿಂದ ಬೀದಿ ನಾಯಿಗಳನ್ನು ಸೆರೆ ಹಿಡಿಯುವ ಕೆಲಸ ಮಾಡಲಾಗುತ್ತಿದ್ದು, ಈವರೆಗೆ ಶ್ರೀನಿವಾಸಪುರ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ 75 ನಾಯಿಗಳನ್ನು ಸೆರೆ ಹಿಡಿದು ಪಟ್ಟಣದ ಹೊರವಲಯದಲ್ಲಿ ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತಿದೆ. ಚಿಕಿತ್ಸೆ ಮುಗಿದ ನಂತರ 4-5 ದಿನಗಳ ಕಾಲ ಆರೈಕೆ ಮಾಡಲಾಗುತ್ತದೆ. ಯಾವುದೇ ಕಾರಣಕ್ಕೂ ಬೇರೆಡೆಗೆ ಸ್ಥಳಾಂತರ ಮಾಡುವುದು, ಸಾಯಿಸುವುದು ಕಾನೂನು ಬಾಹಿರವಾಗಿದ್ದು, ಸಂತಾನೋತ್ಪತ್ತಿಯಾಗದಂತೆ ಶಸ್ತ್ರಚಿಕಿತ್ಸೆ ಮಾಡುತ್ತಿದ್ದೇವೆ ಎಂದು ಪುರಸಭೆ ಅಧ್ಯಕ್ಷ ಭಾಸ್ಕರ್ ಪುರಸಭೆ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು.
ವಾರ್ಡ್ಗಳಲ್ಲಿ 2-3 ಜನರಿಗೆ ಅಟ್ಯಾಕು ಮಾಡಿತ್ತು. ನಾಯಿಗಳು ಕಚ್ಚಿರೋದು, ಅವ್ರ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿರೋದು. ನಾವು ಹೋಗಿ ಎಲ್ಲ ಇದು ಮಾಡಿ ಆ ನಾಯಿಗಳನ್ನ ಹಿಡಿಬೇಕು, ಅದನ್ನ ಏನಾದ್ರು ಮಾಡಿ ಊರಿಂದ ಆಚೆ ಹಾಕಬೇಕು ಅಂತೇಳಿ ಟೆಂಡರ್ ಕರೆದ್ವಿ. ಇದುವರೆಗೂ 3 ಸತಿ ಟೆಂಡರ್ ಕರೆದ್ವಿ, 3 ಸತಿನೂ ಯಾರು ಪಾರ್ಟಿಸಿಪೇಟ್ ಮಾಡಲಿಲ್ಲ. ಇದು 4ನೇ ಸತಿ ಟೆಂಡರ್ ಮಾಡಿ ಅವರನ್ನು ಪರ್ಸ್ನಲ್ ಆಗಿ ನಾವು ಭೇಟಿ ಮಾಡಿ, ನೋಡಿ ಹಿಂಗೆ ತೊಂದರೆ ಆಗ್ತದೆ ಊರಿನ ಜನರಿಗೆ, ನೀವು ಬರಲೇಬೇಕು, ಟೆಂಡರ್ ಹಾಕ್ಲೇಬೇಕು ಅಂತ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಟೆಂಡರ್ ಮಾಡಿಸಿ ಈಗ ಸುಮಾರು 2015ನೇ ತಾರೀಕು ಅವರು ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ದಾರೆ. ಶ್ರೀನಿವಾಸಪುರದ ಸುಮಾರು ಒಂದು 5-6 ವಾರ್ಡ್ಗಳಲ್ಲಿ ಫಸ್ಟ್ ಫೇಸಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಅದೇನು ಪ್ರೋಗ್ರಾಮ್ ಅಂದರೆ, ನಾವು ಈಗ ಯಾವುದೇ ನಾಯಿಗಳನ್ನ ಹಿಡಿದು ಅದನ್ನ ಸಾಯಿಸೋದಾಗಲಿ ಇಲ್ಲಾಂದರೆ ಬೇರೆ ಕಡೆ ಸ್ಥಳಾಂತರ ಮಾಡೋದಾಗಲಿ ಪ್ರಾವಿಷನ್ ಇಲ್ಲ ಗೌರ್ಮೆಂಟಲ್ಲಿ. ಗೌರ್ಮೆಂಟಲ್ಲಿ ಏನು ಪ್ರಾವಿಷನ್ ಇದೆ ಅಂದರೆ, ಅದು ಮಕ್ಕಳಾಗದೆ ನಮಗೆ ಅದರದ್ದು ಪ್ರೊಡಕ್ಷನನ್ನು ಸ್ಟಾಪ್ ಮಾಡೋದಕ್ಕಷ್ಟೇ ನಮಗೆ ಏನು ಇದಿದೆ, ಗೌರ್ಮೆಂಟ್ ಪರ್ಮಿಷನ್ಸ್ ಇದೆ. ಅದ್ರ ಪ್ರಕಾರ ಅವ್ರನ್ನ ಕರೆದು ಅವ್ರಿಗೆ ಆಪ್ರೇಷನ್ ಮಾಡೋದಕ್ಕೆ ಒಂದು ವ್ಯವಸ್ಥೆ, ಒಂದು 5-10 ಟೆಂಟ್ಸ್ ಹಾಕ್ಸ್ಕೊಟ್ಟು, ಮತ್ತು ಆಪ್ರೇಷನ್ ಆದಮೇಲೆ ಆ ನಾಯಿಗಳನ್ನ ಒಂದು 4-5 ಡೇಸ್ ಅದನ್ನ ಹೀಲಿಂಗ್ ಪೀರಿಯಡ್ ಅಂತ ಹೇಳ್ಬಿಟ್ಟು ಅದನ್ನ ಸಾಕಬೇಕಾಗುತ್ತೆ ನಾವೇ. ಅದನ್ನ ಮಾಡಿ ಮತ್ತೆ ಪುನಃ ಅದನ್ನ ಎಲ್ಲ ಜನ ಇಲ್ಲದೆ ಇರೋ ಕಡೆ ಸ್ಥಳಾಂತರ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಬಟ್ ಕಾನೂನು ಪ್ರಕಾರ ಅದಿಲ್ಲ, ಬೇರೆ ಕಡೆ ಎಲ್ಲಾದರೂ ಮಾಡೋಣ ಅಂತ ಅದನ್ನ ಗೌರ್ಮೆಂಟಿಗೆ ಕೇಳಿ ನಮ್ಮ DC ಆಫೀಸಲ್ಲಿ PD ಅವ್ರಿಗೆ ರಿಕ್ವೆಸ್ಟ್ ಮಾಡಿ, ನೋಡಿ ಈಗ ಮತ್ತೆ ಎತ್ಕೊಂಬಂದು ನಾಯಿಗಳನ್ನ ಇಲ್ಲೇ ಬಿಟ್ಟರೆ ನೆಕ್ಸ್ಟ್ ಪ್ರೊಡಕ್ಷನ್ ಕಡಿಮೆ ಆಗ್ಬೋದು, ಬಟ್ ಈಗಿರೋ ಹಾವಳಿ ಏನು ಕಡಿಮೆ ಮಾಡ್ದಂಗೆ ಆಗಲ್ಲ.
Chandrashekhar, CTV news, Srinivasapura.